ವಿಧಾನ ಪರಿಷತ್ ಸದಸ್ಯ, ಭಾರತೀಯ ಜನತಾ ಪಾರ್ಟಿಯ ನಾಯಕ ಎನ್. ರವಿಕುಮಾರ್ ಅವರು ಉಳ್ಳಾಲ ತಾಲೂಕು ಮಂಜನಾಡಿ ಗ್ರಾಮದ ಮೊಂಟೆಪದವು ಕೋಡಿಯಲ್ಲಿ ಗುಡ್ಡ ಜರಿತದಲ್ಲಿ ಎರಡು ಕಾಲು ಕಳೆದುಕೊಂಡ ಅಶ್ವಿನಿ ಪೂಜಾರಿ ಹಾಗೂ ಗಾಯಗೊಂಡ ಸದಸ್ಯರನ್ನು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಸಾಂತ್ವನ ಹೇಳಿದರು. ಬಳಿಕ ಮಾತಾಡಿದ ಅವರು, ಗುಡ್ಡ ಜರಿತದಲ್ಲಿ ಎರಡು ಕಾಲು ಮತ್ತು ಎರಡು ಮಕ್ಕಳನ್ನು ಕಳೆದುಕೊಂಡ ಅಶ್ವಿನಿ ಪೂಜಾರಿ ಅವರಿಗೆ ಸರ್ಕಾರ ಸೂಕ್ತ ಪರಿಹಾರದ ಜೊತೆಗೆ ಸರ್ಕಾರಿ ನೌಕರಿ ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಇದೇ ಸಂದರ್ಭ ದೇರಳಕಟ್ಟೆಯಲ್ಲಿ ಗುಡ್ಡ ಜರಿದು ಮೃತಪಟ್ಟ ನಯೀಮಾ ಅವರ ಮನೆಗೆ ಮತ್ತು ಬೆಳ್ಮ ಕಾನಕೆರೆ ಫಾತಿಮಾ ನೌಷಾದ್ ಅವರ ಮನೆಗೆ ಭೇಟಿ ನೀಡಿದರು. ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಹತ್ತಿರದ ಧ್ಯಾನ ಮಂದಿರದ ಹಿಂಬದಿಯಲ್ಲಿ ಗುಡ್ಡ ಜರಿದು ಪಾಕಶಾಲೆಗೆ ನೀರು ನುಗ್ಗಿ ಹಾನಿಯಾಗಿರುವುದನ್ನು ವೀಕ್ಷಿಸಿದರು.
ನಾನು ನಿನ್ನೆ ಟಿ ವಿ ನೋಡ್ತಾ ಇದ್ದೆ. ಹಾಗಾಗಿ ಇವತ್ತು ಈ ಒಂದು ಸ್ಥಳಕ್ಕೆ ಬಂದು ಏನು ಆ ಕೋಡಿ ಗ್ರಾಮದಲ್ಲಿ ಅಶ್ವಿನಿ ಮತ್ತು ಪ್ರೇಮ ಈ ಒಂದು ಮನೆಯ ಪರಿಸ್ಥಿತಿಯನ್ನು ನೋಡಿದಂಥ ಸಂದರ್ಭದಲ್ಲಿ, ಈಗ ನಿನ್ನೆ ನಡೆದಂಥ ದುರಂತದಲ್ಲಿ ಅವರ ಮನೆಯಲ್ಲಿ ಮೂರು ಜನ ತೀರ್ಕೊಂಡಿದ್ದಾರೆ. ಒಂದು ಅಶ್ವಿನಿ ಅವರ ಅತ್ತೆ ಪ್ರೇಮ ಅವರು ತೀರ್ಕೊಂಡಿದ್ದಾರೆ. ಅಶ್ವಿನಿಯರ ಇಬ್ಬರು ಮಕ್ಕಳು, ಒಬ್ಬನಿಗೆ ಎರಡೂವರೆ ವರ್ಷ, ಇನ್ನೊಬ್ಬನಿಗೆ ಹತ್ತತ್ರ ಆಗಿರ್ಬೋದು, ಒಂದು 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 ವರ್ಷದಕ್ಕಿಂತ ಹೆಚ್ಚಿರ್ಬೋದು. ಆರ್ಯನ್ನು ಮತ್ತು ಆರುಷ್ ಇಬ್ಬರು ತೀರ್ಕೊಂಡಿದ್ದಾರೆ. ಪ್ರೇಮ ಅವರು ತೀರ್ಕೊಂಡಿದ್ದಾರೆ. ಅವರ ಮನೆಯಲ್ಲಿ ಮೂರು ಜನ ತೀರ್ಕೊಂಡಿದ್ದಾರೆ. ಈಗ ಅಶ್ವಿನಿಯ ಪರಿಸ್ಥಿತಿ ಅಂತೂ ಕೂಡ ಅತ್ಯಂತ ಭೀಕರವಾಗಿದೆ. ಯಾಕೆಂದ್ರೆ ಆ ಮನೆ ಆಕೆಯ ಮೇಲೆ ಕವಚ ಬಿದ್ದಂಥ ಸಂದರ್ಭದಲ್ಲಿ ಆಕೆಯ ಎರಡೂ ಕಾಲುಗಳು ಈಗ ಆಪರೇಟ್ ಮಾಡಿ ನಿನ್ನೆ ಬೆಳಗಿನ ಜಾವದಲ್ಲಿ ಎರಡೂ ಕಾಲುಗಳನ್ನು ಕಟ್ ಮಾಡಿದ್ದಾರೆ. ನಾನು ನೋಡ್ಕೊಂಡು ಬಂದೆ, ಆಸ್ಪತ್ರೆಗೆ ಹೋಗಿದ್ದೆ. ಅಂದರೆ ನಡೆಯೋಕ್ಕಾಗಲ್ಲ, ಜೀವನ ಪರ್ಯಂತ ಪೂರ ಎರಡು ಕಾಲಿಲ್ಲ. ನಾವು ಆಸ್ಪತ್ರೆಗೆ ಹೋದಾಗ ಅಶ್ವಿನಿ ಅವ್ರು ಕೇಳ್ತಾ ಇದ್ರು, ಮಕ್ಕಳು ಹೇಗಿದ್ದಾರೆ ಮಕ್ಕಳು ಹೇಗಿದ್ದಾರೆ, ಪಪ್ಪ ಪಪ್ಪ ಅಂತ ಹೇಳ್ತಾ ಇದ್ರು. ಬಹುಶಃ ಮಕ್ಕಳನ್ನ ಪಪ್ಪ ಅಂತ ಕರಿತಿದ್ರೋ ಏನೋ ಗೊತ್ತಿಲ್ಲ. ಇಬ್ಬರು ಮಕ್ಕಳನ್ನೇ ಕೇಳ್ತಾ ಇದ್ರು. ಕಣ್ಣೀರು ಬರ್ತಾ ಇತ್ತು ಆಕೆಗೆ. ಅದನ್ನ ನೋಡಿ ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ ನಮಗೆ. ಈಗ ಆಕೆಗೆ ಪ್ರಜ್ಞೆ ಅಂತೂ ಇದೆ, ಆದರೆ ದುಃಖದಲ್ಲಿದ್ದಾರೆ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ಆಕೆಗೆ ಎಲ್ಲವೂ ಕೂಡ ನನ್ನ ನಮ್ಮ ಮನೆಯಲ್ಲಿ ಏನಾಯಿತು ಅನ್ನೋ ಚಿತ್ರಣ ಆಕೆಗೆ ಬರುತ್ತೆ. ಆಗಿನ ಅವಾಗ ಬದುಕೋದಿದೆಯಲ್ಲ, ಇನ್ನೂ ಭೀಕರವಾಗಿದೆ.
ಆದ್ದರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಈಗ ಆಕೆಯ ಮೇಲೆ ಪ್ರಕೃತಿಯ ಈ ಒಂದು ದುರಂತದಿಂದ ಘಟನೆ ಆಗೋಯ್ತು. ಪ್ರೇಮ ಅವರು ತೀರ್ಕೊಂಡ್ರು, ಅಶ್ವಿನಿ ಎರಡು ಕಾಲಿಲ್ಲ, ಈಗ ಇಬ್ಬರು ಮಕ್ಕಳಿಲ್ಲ, ಗಂಡ ದುಃಖದಲ್ಲಿ ಮುಳುಗಿದಾನೆ. ಆ ಮನೆಯನ್ನು ನಾವೀಗ ಬದುಕಿಸ್ಬೇಕು. ಆದ್ದರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತೇಳಿದರೆ, ಮಾನವೀಯತೆ ದೃಷ್ಟಿಯಿಂದ ಆಕೆಗೊಂದು ಸರ್ಕಾರಿ ನೌಕರಿಯನ್ನು ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಆಯಿತು, ಐದೈದು ಲಕ್ಷ ಕೊಟ್ಟಿದ್ದೀರಾ, ಇದು ಎಷ್ಟು ದಿನ ಇರುತ್ತೆ? ಈ ಒಂದು ಸಂಕಟದಿಂದ ಹೊರಗಡೆ ಬರಬೇಕು ಅಂತೇಳಿದರೆ ಆಕೆನ ನಾವೆಲ್ಲ ಸ್ವಲ್ಪ ಬ್ಯುಸಿಯಾಗಿ ಮಾಡಬೇಕು. ಯಾರನ್ನ? ಅಶ್ವಿನಿ ಅವ್ರನ್ನ ಬ್ಯುಸಿ ಮಾಡಬೇಕು. ಆಗಿದ್ದಾಗಿದೆ, ಗಂಡನ ಮುಖ ನೋಡ್ಕೊಳ್ಬೇಕು, ಮಾವನ ಮುಖ ನೋಡ್ಕೊಳ್ಬೇಕು. ಮಾವನ ಪರಿಸ್ಥಿತಿ ಇನ್ನೂ ಗೊತ್ತಿಲ್ಲ, ಅವರು ಕೂಡ ಭಾಳ ಕಷ್ಟದಲ್ಲಿದ್ದಾರೆ. ಆದ್ದರಿಂದ ನಾನು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ದಿನೇಶ್ ಗುಂಡೂರಾವ್ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರಲ್ಲೂ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನಪ್ಪ ಅಂತೇಳಿದರೆ, ಮಾನವೀಯ ದೃಷ್ಟಿಯಿಂದ ಆಕೆಗೊಂದು ಸರ್ಕಾರಿ ನೌಕರಿಯನ್ನು ಕೊಡಿ. ನೀವು ಇಲ್ಲೇ ಕೊಡಿ, ಇದೇ ಇದೇ ಊರಲ್ಲೇ ಕೊಡಿ, ಮಂಗಳೂರಲ್ಲಿ ತಾಲೂಕು ಆಫೀಸಲ್ಲಿ ಕೊಡ್ತೀರೋ, ಜಿಲ್ಲಾ ಕಚೇರಿಯಲ್ಲಿ ಕೊಡ್ತೀರೋ, ಆಕೆಗೆ ಏನು ಕೆಲಸ ಮಾಡೋಕ್ಕೆ ಸಾಧ್ಯತೆ ಇದೆ? ಎರಡು ಕಾಲಿಲ್ಲ. ಆದ್ದರಿಂದ ಆಕೆಗೆ ಮೂವತ್ತೊಂಬತ್ತು ವರ್ಷ ಈಗ, ಸರ್ಕಾರಿ ನೌಕರಿಯನ್ನು ಕೊಡಬಹುದು. ಆದ್ದರಿಂದ ನಾನು ಸರ್ಕಾರಕ್ಕೆ ನಾನು ಅಂಗಾಲಾಚಿ ಬೇಡ್ಕೊಳ್ತೇನೆ, ತಲೆ ಇಟ್ಟು ನಾನು ಬೇಡ್ಕೊಳ್ತೇನೆ, ಆಕೆಗೆ ಸರ್ಕಾರಿ ನೌಕರಿಯನ್ನು ಕೊಟ್ಟು ಆ ಕುಟುಂಬ ಒಂದು ದುಃಖದಿಂದ ಮೇಲೆ ಬರುವಂಥ ಒಂದು ಕೆಲಸವನ್ನು ಮಾನವೀಯ ದೃಷ್ಟಿಯಿಂದ ಸರ್ಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಬೇಗ ಬಲ್ಲೆ ಅಣ್ಣ.
ಲೇಟ್ ಮಂತ್ರ
ಆಂಡತೆ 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 ಆಂಡತೆ.
ಈ ಮೇಟೆ ಈ ಮೇಟೆ ಬಲೆ ಬಲೆ ನೋಡಿ ಇದ್ದವ್ರು ಬನ್ನಿ, ಬಲೆ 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 ಬಲೆ.
ಬಲೆ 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 ಬಲೆ.
ಮೆಲ್ಲ ಮೆಲ್ಲ ಆಯ್ತು ಬನ್ನಿ.
ಆ ಮನೆ ಬೀಳೋದು. ಈ ಮನೆ ಹಿಂದೆ ಇದ್ರೆ ಆ ಮನೆ ಬೀಳೋದು. ಹೇಗೆ
ಏನು ಗೊತ್ತು ಸರ್, ನಾಲ್ಕೈದು ತಾಗಿ ಬಿಟ್ಟು ನಮ್ಮ ಹತ್ರ ಮಲಗಿದ್ರು. ಮಗು ಬಜ್ಜಿ ಕೆಳಗೆ ಮಲಗಿದ್ರು. ನಾವು ಮೂರು ಜನ ಮೇಲೆ ಮಲಗಿದ್ವಿ, ಚಿಕ್ಕ ಮಗು, ನಾನು ಮೇಲೆ. ಏನಾಯ್ತು ಅಂತೇಳಿ ಗೊತ್ತಿಲ್ಲ ನಾವು ಫಸ್ಟ್ ಒಂದು ಸೆರೆ ಹೊಡಿತಲ್ಲ, ಒಂದು ಒಳಗೆ ಅಲ್ಲಿಂದ ಕೂಡ ಮೂಲೆಯಿಂದ ಡೋರು, ಕಿಟಕಿ, ಆ ಕಿಟಕಿ ಬೆಡ್ ಎಲ್ಲ ಬಂದು ನಮ್ಮ ಡೋರ್ಗೆ ಲಾಕ್ ಆಯಿತು. ಡೋರ್ ಓಪನ್ ಮಾಡಲಿಕ್ಕೆ ಆಗಲಿಲ್ಲ. ಎಲ್ಲಿ ನೋಡಿದ್ರು ಏನು ಕಾಣುದಿಲ್ಲ, ಎಲ್ಲ ಕತ್ತಲಾಗಿ. ಎಂತೆಂತ ಆ ಕಡೆ ನೋಡಿ, ಈ ಕಡೆ ನೋಡಿ, ಎಲ್ಲ ಬಾತ್ರೂಮ್ ಬಾತ್ರೂಮ್.
ನಮ್ಮ ಎಲ್ಲ ಅವರು ನಾಯಕರು, ನಮ್ಮ ಅತ್ಯಂತ ಪ್ರೀತಿಯ ನಾಯಕರು.
ಈಗ ಟೋಟಲ್ ಎಲ್ಲ ಸೆಟಪ್ ಇದರ ಕೆಳಗೆ.
ಚಂದ ಇತ್ತು ಹೇಳಿದ್ರೆ ಎಲ್ಲರೂ ಬಂದು ಎಂತ ಕಿಚನ್ ಎಂತ ಅಂತ ಹೇಳ್ತಾ ಇದ್ರು, ಅದೇ ಇದಾಯ್ತು ಅಂತ.
ಗ್ಯಾಸ್ ಗ್ಯಾಸ್ ಎಲ್ಲ ಅದರ ಒಳಗೆ ಎಲ್ಲ ಇದು.
ಅದು.